ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರದ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರ ನೋಡೋದಾದ್ರೆ, ಸಂಸ್ಥೆಯ ಹೆಸರು ಭಾರತೀಯ ಜೀವ ವಿಮಾ ನಿಗಮ LIC. ಹುದ್ದೆಗಳ ಸಂಖ್ಯೆ 841. ಉದ್ಯೋಗ ಸ್ಥಳ ಅಖಿಲ ಭಾರತ. ಪೋಸ್ಟ್ ಹೆಸರು ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಜನರಲಿಸ್ಟ್ ಅಂತಾರೆ. ಆಮೇಲೆ ಸಹಾಯಕ ಇಂಜಿನಿಯರ್. ವೇತನದ ಬಗ್ಗೆ ನೋಡೋದಾದ್ರೆ, ಮಾಸಿಕ ವೇತನ 86,635ರಿಂದ ₹1,69,025ವರೆಗೆ ಇರುತ್ತೆ. ವಿದ್ಯಾರ್ಹತೆ ಪದವಿಯಾಗಿರೋರು ಇದಕ್ಕೆ ಅಪ್ಲೈ ಮಾಡ್ಬೋದು. ವಯಸ್ಸಿನ ಮಿತಿ ದಿನಾಂಕ 1 ಆಗಸ್ಟ್ 2025ಕ್ಕೆ ಅಭ್ಯರ್ಥಿಗಳ ಕನಿಷ್ಠ ವರ್ಷ 21, ಗರಿಷ್ಠ ವರ್ಷ 30 ಆಗಿರಬೇಕು. ವಯೋಮಿತಿ ಸಡಿಲಿಕೆ SC ST ಅಭ್ಯರ್ಥಿಗಳಿಗೆ 5 ವರ್ಷ, OBC ಅಭ್ಯರ್ಥಿಗಳಿಗೆ 3 ವರ್ಷ, PWBD ಅಂದ್ರೆ person with bench mark disability 40%ಗಿಂತ ಜಾಸ್ತಿ ಅಂಗವಿಕಲತೆ ಇರುವಂತಹ ಜನರಲ್ ವರ್ಗದ ಅಭ್ಯರ್ಥಿಗೆ 10 ವರ್ಷ, PWBD SC ST ವರ್ಗದ ಅಭ್ಯರ್ಥಿಗೆ 15 ವರ್ಷ, PWBD OBC ವರ್ಗದ ಅಭ್ಯರ್ಥಿಗಳಿಗೆ 13 ವರ್ಷ ವಯೋಮಿತಿ ಸಡಿಲಿಕೆ ಇದೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, SC ST ಅಂಗವಿಕಲ ಅಭ್ಯರ್ಥಿಗಳಿಗೆ ₹85, ಉಳಿದ ಎಲ್ಲ ಅಭ್ಯರ್ಥಿಗಳಿಗೆ ₹750 ಫೀಸ್ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ನೋಡೋದಾದ್ರೆ, ಪ್ರಿಲಿಮಿನರಿ ಪರೀಕ್ಷೆ, ಮುಖ್ಯ ಪರೀಕ್ಷೆ, ಸಂದರ್ಶನ ಹಾಗೆ ವೈದ್ಯಕೀಯ ಪರೀಕ್ಷೆ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಇನ್ನು ಪ್ರಿಲಿಮಿನರಿ ಪರೀಕ್ಷೆಗೆ ಸಿಲೆಬಸ್ ನೋಡೋದಾದ್ರೆ, reasoning ability 35 question 35 marks, English Hindi ಮಾಧ್ಯಮ. ಈ ಕರ್ನಾಟಕದವರಿಗೆ ಇಂಗ್ಲಿಷ್ ಮತ್ತೆ ಕನ್ನಡ ಆಪ್ಟ್ ಮಾಡುವಂತ ಆಪ್ಷನ್ ಇರುತ್ತೆ. SC ST ಅಂಗವಿಕಲ ಅಭ್ಯರ್ಥಿಗೆ ಕ್ವಾಲಿಫೈಯಿಂಗ್ ಮಾರ್ಕ್ಸ್ 16 ಮಾರ್ಕ್ಸ್, ಉಳಿದ ಅಭ್ಯರ್ಥಿಗಳಿಗೆ 18 ಮಾರ್ಕ್ಸ್ ಬೇಕು ಪಾಸ್ ಆಗ್ಬೇಕಾದ್ರೆ. ಟೈಮು 20 ನಿಮಿಷ ಇರುತ್ತೆ. ನೆಕ್ಸ್ಟ್ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ 35 question 35 marks, English Kannada ಮಾಧ್ಯಮ ಕರ್ನಾಟಕದವರಿಗೆ, ಉಳಿದವರಿಗೆ ಇಂಗ್ಲಿಷ್ ಹಿಂದಿ ಆಪ್ಟ್ ಮಾಡ್ಬೋದು. SC ST ಅಂಗವಿಕಲ ಅಭ್ಯರ್ಥಿಗಳಿಗೆ 16 ಮಾರ್ಕ್ಸ್ ಬೇಕು ಕ್ವಾಲಿಫೈ ಆಗೋಕ್ಕೆ, ಉಳಿದ ಅಭ್ಯರ್ಥಿಗಳಿಗೆ 18 ಮಾರ್ಕ್ಸ್, ಟೈಮು 20 ನಿಮಿಷ. ನೆಕ್ಸ್ಟ್ ಇಂಗ್ಲಿಷ್ ಭಾಷಾ ಪರೀಕ್ಷೆ 30 ಕ್ವಶನ್ 30 ಮಾರ್ಕ್ಸ್, ಇಂಗ್ಲಿಷ್ ಮಾಧ್ಯಮದಲ್ಲೇ ಇರುತ್ತೆ. SC ST ಅಂಗವಿಕಲರಿಗೆ 9 ಮಾರ್ಕ್ಸ್ ಬೇಕು ಕ್ವಾಲಿಫೈ ಆಗೋಕ್ಕೆ, ಉಳಿದವರಿಗೆ 10 ಮಾರ್ಕ್ಸ್ ಬೇಕು. ಟೈಮ್ 20 ನಿಮಿಷ. ಒಟ್ಟು 100 ಕ್ವಶನ್ 70 ಮಾರ್ಕ್ಸ್, 1 ಗಂಟೆ ಟೈಮ್. ಈ ಪ್ರಿಲಿಮ್ಸ್ ಪರೀಕ್ಷೆ ಅಕ್ಟೋಬರ್ 3, 2025ಕ್ಕೆ ಇರುತ್ತೆ. ಈಗ ಮುಖ್ಯ ಪರೀಕ್ಷೆ ನವೆಂಬರ್ 8ನೇ ತಾರೀಕು ನಡೆಯುತ್ತೆ. ಅದಕ್ಕೆ syllabus reasoning ability 30 question 90 marks, SC ST ಅಂಗವಿಕಲ ಅಭ್ಯರ್ಥಿಗಳಿಗೆ 40 ಮಾರ್ಕ್ಸ್ ತೆಗಿಬೇಕು ಪಾಸ್ ಆಗಬೇಕಾದ್ರೆ, ಉಳಿದವರಿಗೆ 45, ಟೈಮ್ 40 ನಿಮಿಷ ಇರುತ್ತೆ. Next general knowledge current affairs 30 question 60 marks, English Kannada ಮಾಧ್ಯಮ ಪಾಸ್ ಆಗೋಕ್ಕೆ ಈ ಮೂರು ವರ್ಗದವರಿಗೆ 27 ಮಾರ್ಕ್ಸ್, ಉಳಿದ ವರ್ಗದವರಿಗೆ 30 ಮಾರ್ಕ್ಸ್ ತೆಗಿಬೇಕು, 20 ನಿಮಿಷ ಟೈಮ್.
Data analysis and interpretation 30 question, 90 marks, English Kannada ಮಾಧ್ಯಮ, 40 ಮಾರ್ಕ್ಸ್ ಪಾಸ್ ಆಗಕ್ಕೆ SC ST ಅಂಗವಿಕಲರಿಗೆ. ಉಳಿದವರಿಗೆ 45 ಮಾರ್ಕ್ಸ್ ತೆಗಿಬೇಕು. ಟೈಮ್ 40 ನಿಮಿಷ ಇರುತ್ತೆ. Insurance and financial market awareness 30 question, 60 marks, English Kannada ಮಾಧ್ಯಮ, SC ST ಅಂಗವಿಕಲ 27 ಮಾರ್ಕ್ಸ್ ಪಾಸ್ ಆಗಕ್ಕೆ, ಉಳಿದವರಿಗೆ 30 ಮಾರ್ಕ್ಸ್, ಟೈಮ್ 20 ನಿಮಿಷ ಇರುತ್ತೆ. ಟೋಟಲ್ 120 ಕ್ವೆಶನ್, 300 ಮಾರ್ಕ್ಸಿಗೆ 2 ಗಂಟೆ ಟೈಮ್. ಪಾರ್ಟ್ 2 ಇಂಗ್ಲಿಷ್ ಲ್ಯಾಂಗ್ವೇಜ್ ಇರುತ್ತೆ. ಡಿಸ್ಕ್ರಿಪ್ಟಿವ್ ಪೇಪರ್, ಅದರಲ್ಲಿ email report, situation analysis, precis writing ಇಷ್ಟಿರುತ್ತೆ. ಎರಡು ಕ್ವೆಶನ್ 25 ಮಾರ್ಕ್ಸ್, ಇಂಗ್ಲಿಷ್ ಮಾಧ್ಯಮದಲ್ಲಿರುತ್ತೆ. SC ST ಅಂಗವಿಕಲರಿಗೆ 9 ಮಾರ್ಕ್ಸ್ ಬೇಕು ಪಾಸ್ ಆಗಕ್ಕೆ. ಉಳಿದವರು 10 ಮಾರ್ಕ್ಸ್ ತೆಗಿಬೇಕು ಪಾಸ್ ಆಗಕ್ಕೆ. 30 ನಿಮಿಷ ಟೈಮ್ ಇರುತ್ತೆ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಿದ್ರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 16 ಆಗಸ್ಟ್ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 8 ಸೆಪ್ಟೆಂಬರ್ 2025. ಅಧಿಕೃತ ವೆಬ್ಸೈಟ್ licindia.in. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.